ನಮಸ್ಕಾರ. ಇವತ್ತು ನಾವು ಭಾರತದ I T ಉದ್ಯೋಗ ಮಾರುಕಟ್ಟೆಯಲ್ಲಿ ಆಗ್ತಿರೋ ಒಂದು ದೊಡ್ಡ ಬದಲಾವಣೆ ಬಗ್ಗೆ ಮಾತಾಡೋಣ.
ಹೌದು, ನಮಸ್ಕಾರ. ತುಂಬಾನೇ ಚರ್ಚೆ ಆಗ್ತಿರೋ ವಿಷಯ ಇದು.
ಖಂಡಿತ. ಕೃತಕ ಬುದ್ಧಿಮತ್ತೆ ಅಂದ್ರೆ A I, ಆಮೇಲೆ ಜಾಗತಿಕ ಸ್ಥಿತಿಗಳು, ಮತ್ತೆ T C S, ಕಾಗ್ನಿಜೆಂಟ್ನಂತಹ ದೊಡ್ಡ ಕಂಪನಿಗಳ ಹೊಸ ರೂಲ್ಸ್, ಇದೆಲ್ಲ ಹೇಗೆ ಒಂದಕ್ಕೊಂದು ಲಿಂಕ್ ಆಗಿದೆ ಅಂತ ನೋಡೋಣ.
ಹ್ಮ್ ನಮ್ ಹತ್ರ ಇರೋ ಲೇಖನಗಳು, ರಿಸರ್ಚ್ ರಿಪೋರ್ಟ್ಸ್ ಎಲ್ಲ ಇಟ್ಕೊಂಡು ಸ್ವಲ್ಪ ಆಳವಾಗಿ ಇದನ್ನ ವಿಶ್ಲೇಷಣೆ ಮಾಡೋಣ.
ಸರಿ. ಈಗ ಮೊದಲಿಗೆ ಹೇಳೋದಾದ್ರೆ, ಇದೊಂದು ದೊಡ್ಡ ಟ್ರಾನ್ಸಿಷನ್ ಫೇಸ್ ಅಲ್ವಾ?
ಹೌದು, ನಿಜಕ್ಕೂ. ಒಂದು ಕಡೆ ಎ ಐಯಿಂದ ಜಾಬ್ಸ್ ಹೋಗುತ್ತೆ ಅನ್ನೋ ಭಯ, ಇನ್ನೊಂದು ಕಡೆ ಹೊಸ ಅವಕಾಶಗಳು ಹುಟ್ತಿವೆ ಅಂತಾರೆ.
ಹ್ಮ್ ಸೊ ಈ A I ಮತ್ತೆ ಜಾಗತಿಕ ಘಟನೆಗಳ ಪ್ರಭಾವ, ಇದರಿಂದ ಶುರು ಮಾಡೋಣವೇ?
ಖಂಡಿತ. ಎ ಐಯಿಂದಾಗಿ ಭಾರತದಲ್ಲಿ ಅಂದ್ರೆ ಕೆಲವು ರೀತಿಯ ಕೆಲ್ಸಗಳು, ರಿಪಿಟೇಟಿವ್ ಕೆಲ್ಸಗಳು ಅಂತೀವಲ್ಲ, ಉದಾಹರಣೆಗೆ ಟೆಸ್ಟಿಂಗ್, ಕ್ಯೂ ಎ.
ಹೌದು. ಎಕ್ಸಾಕ್ಟ್ಲಿ. ಟೆಸ್ಟ್ ಇಂಜಿನಿಯರ್ಗಳು, ಕ್ಯೂ ಎ ಕೆಲಸಗಳು, ಇವೆಲ್ಲ ಸ್ವಲ್ಪ ಬೇಗ ಕಡಿಮೆ ಆಗ್ತಿವೆ ಅಂತ ವರದಿಗಳು ಹೇಳ್ತಿವೆ.
ಇದು ಇದು ಬರೀ ಇಂಡಿಯಾಗೆ ಮಾತ್ರನಾ ಅಥವಾ ಗ್ಲೋಬಲಿ ಹೀಗೆ ಆಗ್ತಿದೆಯಾ? ಇಲ್ಲ ಇಲ್ಲ, ಇದು ಗ್ಲೋಬಲ್ ಟ್ರೆಂಡ್. ಆಂಥ್ರೋಪಿಕ್ ಸಿಇಒ ಡ್ಯಾರಿಯೋ ಅಮೋಡೆ ಹೇಳಿದ್ರಲ್ಲ,
ಹೌದು, ಕೇಳಿದ್ದೆ.
ಮುಂದಿನ ಐದು ವರ್ಷದಲ್ಲಿ ಅರ್ಧದಷ್ಟು entry level white collar jobs A ಐಯಿಂದಾಗಿ ಹೋಗ್ಬೋದು ಅಂತ. ಇದೊಂದು ದೊಡ್ಡ ಸ್ಟೇಟ್ಮೆಂಟ್.
ಹೌದು, ನಿಜ. ಅಮೆಜಾನ್, ಮೈಕ್ರೋಸಾಫ್ಟ್, ಗೂಗಲ್ ಎಲ್ಲರೂ ಎಫಿಷಿಯನ್ಸಿ, ಕಾಸ್ಟ್ ಕಟಿಂಗ್ ಅಂತ ಲೇ ಆಫ್ಸ್ ಮಾಡ್ತಿದ್ದಾರೆ ಅನ್ನೋ ಸುದ್ದಿ ಇದೆಯಲ್ಲ?
ಹ್ಮ್ ಅಮೆಜಾನ್ ಸಿಇಒ ಆಂಡಿ ಜಾಸಿ ಅವರೇ ಹೇಳಿದ್ರು, ಎಐಯಿಂದ ಕಾರ್ಪೊರೇಟ್ ಉದ್ಯೋಗಿಗಳು ಗಮನಾರ್ಹವಾಗಿ ಕಡಿಮೆ ಆಗ್ತಾರೆ ಅಂತ.
ಟೆಕ್ನಾಲಜಿ ಒಂದು ಕಡೆ ಆದ್ರೆ, ಈ ಜಿಯೋಪಾಲಿಟಿಕ್ಸ್, ಅಂದ್ರೆ ಇರಾನ್ ಇಸ್ರಾಯೆಲ್ ಸಂಘರ್ಷದ ತರಾದ ಘಟನೆಗಳು, ಅವು ಕೂಡ ಪರಿಣಾಮ ಬೀರ್ತಿವ್ಯಾ?
ಖಂಡಿತ. ನಾವು ನೋಡಿದ ಒಂದು ಸರ್ವೆ ಪ್ರಕಾರ ಸುಮಾರು ಅರವತ್ಮೂರು ಪರ್ಸೆಂಟ್ ಇಂಡಿಯನ್ ಕಂಪನಿಗಳು ಈ ಅನಿಶ್ಚಿತತೆಯಿಂದಾಗಿ ಹೊಸ ನೇಮಕಾತಿನ ಸ್ವಲ್ಪ ಹೋಲ್ಡ್ ಮಾಡಿದ್ದಾರೆ.
ಓ, ಅರವತ್ಮೂರು ಪರ್ಸೆಂಟ್ ಅಂದ್ರೆ ಜಾಸ್ತಿನೇ.
ಹೌದು, ಅಷ್ಟೇ ಅಲ್ಲ, ಸುಮಾರು ಹದಿನೈದು ಪರ್ಸೆಂಟ್ ಕಂಪನಿಗಳು ಫುಲ್ ಟೈಮ್ ಬದಲು ಫ್ರೀಲ್ಯಾನ್ಸ್ ಅಥವಾ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ನೇಮಕಾತಿ ಮಾಡ್ಕೊಳ್ತಾ ಇದ್ದಾರೆ.
ಅಂದ್ರೆ ಮಾರುಕಟ್ಟೆ ಸ್ವಲ್ಪ ಅಸ್ಥಿರವಾನಿದೆ ಅಂತಾಯ್ತು.
ಹ್ಮ್
ಸರಿ, ಈ ಹೊರಗಿನ ಒತ್ತಡಗಳ ಜೊತೆಗೆ ಕಂಪನಿಗಳ ಒಳಗಿನ ಪಾಲಿಸಿಗಳು ಬದಲಾಗ್ತಿರಬೇಕಲ್ಲ? T C S, Cognizant bench policy ಬಗ್ಗೆ ತುಂಬಾ ಚರ್ಚೆ ಆಗ್ತಿದೆ. ಅದೇನು ಆಕ್ಚುಲಿ?
ಹೌದು, ಇದು ಬಹಳ ಮುಖ್ಯವಾದ ಬೆಳವಣಿಗೆ. ಮುಖ್ಯವಾಗಿ ಕಾಸ್ಟ್ ಮ್ಯಾನೇಜ್ಮೆಂಟ್ ಮತ್ತೆ ಎಫಿಷಿಯನ್ಸಿಗೋಸ್ಕರ ಈ ಕಂಪನಿಗಳು ಸ್ವಲ್ಪ ಕಠಿಣ ನಿಯಮಗಳನ್ನ ತರ್ತಾ ಇವೆ.
ಟಿ ಸಿ ಎಸ್ದು ಹೇಳಿ ಮೊದಲು.
ಟಿಸಿಎಸ್ನ ಹೊಸ ಪಾಲಿಸಿ ಜೂನ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬಂದಿದೆ. ಅದರ ಪ್ರಕಾರ ಒಬ್ಬ ಎಂಪ್ಲಾಯಿ ವರ್ಷದಲ್ಲಿ ಮ್ಯಾಕ್ಸಿಮಮ್ ಮೂವತ್ತೈದು ಬಿಸ್ನೆಸ್ ಡೇಸ್ ಮಾತ್ರ ಬೆಂಚ್ ಮೇಲೆ ಇರಬಹುದು.
ಬೆಂಚ್ ಅಂದ್ರೆ ಪ್ರಾಜೆಕ್ಟ್ ಇಲ್ದೇ ಇರೋ ಸ್ಥಿತಿ ಅಲ್ವಾ?
ಹೌದು, ಯಾವುದೇ ಪ್ರಾಜೆಕ್ಟ್ಗೆ ಅಸೈನ್ ಆಗದೇ ಇರೋದು. ವರ್ಷಕ್ಕೆ ಕನಿಷ್ಠ ಇನ್ನೂರ ಇಪ್ಪತ್ತೈದು ದಿನ ಅವರು ಬಿಲ್ ಆಗೋ ಥರ ಇರಬೇಕು.
ಓಹ್, ಮೂವತ್ತೈದು ದಿನ ಮಾತ್ರನಾ? ಅದು ತುಂಬಾ ಕಡಿಮೆ ಅಲ್ವಾ? ಪಾಲಿಸಿದೇ ಇದ್ರೆ ಏನಾಗುತ್ತೆ?
ಹೌದು, ಸ್ವಲ್ಪ ಸ್ಟ್ರಿಕ್ಟ್ ಆಗಿದೆ.
ಪಾಲಿಸಿದೇ ಇದ್ರೆ ಸ್ಯಾಲರಿ, ಪ್ರಮೋಷನ್, ಫಾರಿನ್ ಆಪರ್ಚುನಿಟೀಸ್ ಇದರ ಮೇಲೆಲ್ಲ ಎಫೆಕ್ಟ್ ಆಗುತ್ತೆ. ಅಷ್ಟೇ ಅಲ್ಲ, ಕೆಲವೊಂದ ಕೇಸ್ನಲ್ಲಿ ಟರ್ಮಿನೇಷನ್ ಕೂಡ ಆಗಬಹುದು ಅಂತ ಪಾಲಿಸಿ ಹೇಳುತ್ತೆ.
ಅಯ್ಯೋ, ಬೆಂಚ್ನಲ್ಲಿದ್ದಾಗ ಸುಮ್ಮನೆ ಇರೋ ಹಾಗಿಲ್ವಾ?
ಇಲ್ಲ, ಅಲ್ಲೂ ಕೆಲ್ಸ ಇದೆ. ದಿನಕ್ಕೆ ನಾಲ್ಕರಿಂದ ಆರು ಗಂಟೆ. ಹೊಸ ಟೆಕ್ನಾಲಜಿ ಕಲಿಬೇಕು, ಎ I, automation ಈ ತರಹ. ಮತ್ತೆ ಆಫೀಸ್ಗೆ ಬರೋದು ಕೂಡ ಕಡ್ಡಾಯ.
ಅಂದ್ರೆ ಅಪ್ಸ್ಕಿಲ್ಲಿಂಗ್ ಜೊತೆಗೆ ಸದಾ ಕಂಪ್ನಿಗೆ ಕಾಂಟ್ರಿಬ್ಯೂಟ್ ಮಾಡೋ ಒತ್ತಡನೂ ಜಾಸ್ತಿ ಆಗ್ತಿದೆ.
ಹ್ಮ್ ಹೌದು.
ಕಾಗ್ನಿಜೆಂಟ್ನಲ್ಲೂ ಇದೇ ಥರ ಇದೆಯಾ?
ನಾವು ನೋಡಿದ ಮಾಹಿತಿ ಪ್ರಕಾರ ಅಲ್ಲೂ ಸಹ ಇದೇ ತರಹದ ಥರ್ಟಿ ಫೈವ್ ದಿನದ ಬೆಂಚ್ ಪಾಲಿಸಿ ಬಗ್ಗೆ ಡಿಸ್ಕಷನ್ ನಡೀತಿದೆ.
ಓ, ಅಲ್ಲೂ ಕೂಡನಾ?
ಹೌದು, ಇನ್ನೂ ಫೈನಲೈಸ್ ಆಗಿದೆಯೋ ಇಲ್ವೋ ಖಚಿತ ಇಲ್ಲ, ಆದ್ರೆ ಚರ್ಚೆಯಲ್ಲಿದೆ. ಬೆಂಚ್ ಪೀರಿಯಡ್ ಮುಗಿದ್ಮೇಲೆ ಪ್ರಾಜೆಕ್ಟ್ ಹುಡುಕೋಕೆ ಕೆಲವೇ ದಿನ, ಅಂದ್ರೆ ಒಂದು ವಾರ ಟೈಮ್ ಕೊಟ್ಟು, ಸಿಗ್ದಿದ್ರೆ ಟರ್ಮಿನೇಟ್ ಮಾಡೋ ಸಾಧ್ಯತೆ ಬಗ್ಗೆ ಮಾತುಕತೆ ಇದೆ.
ಮತ್ತೆ ಲೊಕೇಶನ್ ಚೇಂಜ್ಗೂ ರೆಡಿ ಇರಬೇಕು ಅಂತಾರಲ್ಲ?
ಹೌದು, ಆ ನಿರೀಕ್ಷೆನೂ ಇದೆ. ಬಿಸ್ನೆಸ್ ಅಗತ್ಯಕ್ಕೆ ತಕ್ಕಂತೆ ಬೇರೆ ಕಡೆ ಹೋಗಿ ಕೆಲಸ ಮಾಡೋಕೆ ರೆಡಿ ಇರ್ಬೇಕಾಗ್ಬೋದು.
ಇದು ನಿಜಕ್ಕೂ ಒಂದ್ ಕಡೆ ಜಾಬ್ ಕಟ್ಸ್, ಸ್ಟ್ರಿಕ್ಟ್ ಪಾಲಿಸಿಗಳು, ಇನ್ನೊಂದು ಕಡೆ ಇದೇ ಟಿ ಸಿ ಎಸ್, ಕಾಗ್ನಿಜೆಂಟ್ ಕಂಪ್ನಿಗಳು ಇಂಡಿಯಾದಲ್ಲಿ ದೊಡ್ಡ ಮಟ್ಟದಲ್ಲಿ ಇನ್ವೆಸ್ಟ್ ಮಾಡ್ತೀವಿ ಅಂತಾನೂ ಸುದ್ದಿ ಇದೆ. ಇದನ್ನು ಹೇಗೆ ಅರ್ಥ ಮಾಡ್ಕೊಳ್ಳೋದು?
ಅಂದ್ರೆ ಬಹುಶಃ ಕಡಿಮೆ ಸ್ಕಿಲ್ ಬೇಸ್ಡ್ ಅಥವಾ ರಿಪಿಟೇಟಿವ್ ಕೆಲಸಗಳನ್ನ ಕಡಿಮೆ ಮಾಡಿ future technologies, high skill roles ಮೇಲೆ ಜಾಸ್ತಿ ಫೋಕಸ್ ಮಾಡ್ತಿರ್ಬೋದು.
ಹ್ಮ್ ಅದು ಸಾಧ್ಯ.
ಉದಾಹರಣೆಗೆ, ಟಿಸಿಎಸ್ ಕೋಲ್ಕತ್ತಾದಲ್ಲಿ ಬೆಂಗಾಲ್ ಸಿಲಿಕಾನ್ ವ್ಯಾಲಿಯಲ್ಲಿ ಇಪ್ಪತ್ತು ಎಕರೆ ಜಾಗದಲ್ಲಿ ಹೊಸ ಕ್ಯಾಂಪಸ್ ಕಟ್ತಿದ್ದಾರೆ.
ಹೌದಾ? ಅದರಿಂದ ಎಷ್ಟು ಉದ್ಯೋಗ ಸೃಷ್ಟಿಯಾಗಬಹುದು?
ಅದು ಪೂರ್ತಿ ಆದ್ಮೇಲೆ ಸುಮಾರು ಇಪ್ಪತ್ತೈದು ಸಾವಿರ ಜಾಬ್ಸ್ ಕ್ರಿಯೇಟ್ ಆಗ್ಬೋದು ಅಂತ ಅಂದಾಜು.
ಇಪ್ಪತ್ತೈದು ಸಾವಿರ! ವಾಹ್! ಕಾಗ್ನಿಜೆಂಟ್ ಕಥೆಯೇನು?
Cognizant ಕೂಡ ವಿಶಾಖಪಟ್ಟಣಂ, ಅಂದ್ರೆ ವೈಜಾಗ್ನಲ್ಲಿ ಹೊಸ ಕ್ಯಾಂಪಸ್ಗೆ ಸುಮಾರು ಒಂದು ಸಾವಿರದ ಐನೂರ ಎಂಬತ್ಮೂರು ಕೋಟಿ ರೂಪಾಯಿ ಹೂಡಿಕೆ ಮಾಡ್ತಾ ಇದ್ದಾರೆ.
ಓ, ದೊಡ್ಡ ಮೊತ್ತ.
ಹೌದು, ಎರಡು ಸಾವಿರದ ಇಪ್ಪತ್ತೊಂಬತ್ತರ ಹೊತ್ತಿಗೆ ಅಲ್ಲಿ ಒಂದು ಎಂಟು ಸಾವಿರಕ್ಕೂ ಹೆಚ್ಚು ಉದ್ಯೋಗ ಸೃಷ್ಟಿಸೋ ಗುರಿ ಇದೆ.
ಸೊ ಒಂದ್ ಕಡೆ ಕಡಿತ ಆದ್ರೆ ಇನ್ನೊಂದ್ ಕಡೆ ಹೊಸ ಅವಕಾಶಗಳು ಬರ್ತಿದೆ ಅಂತ ಆಯ್ತು.
ಕರೆಕ್ಟ್. ಆದರೆ ಬರೋ ಅವಕಾಶಗಳು ಬೇರೆ ರೀತಿಯ ಕೌಶಲ್ಯಗಳನ್ನ ಕೇಳಬಹುದು.
ಹಾಗಾದ್ರೆ ಈ ಪರಿಸ್ಥಿತಿಗೆ ಉದ್ಯೋಗಿಗಳು ಹೇಗೆ ರೆಸ್ಪಾಂಡ್ ಮಾಡ್ತಿದ್ದಾರೆ? ಅವ್ರೇನ್ ಮಾಡ್ತಿದ್ದಾರೆ?
ಆಕ್ಚುಲಿ ಅದರ ಬಗ್ಗೆನೂ ಮಾಹಿತಿ ಇದೆ. ಒಂದು ಸರ್ವೆ ಪ್ರಕಾರ ಸುಮಾರು ಎಂಬತ್ತೈದು ಪರ್ಸೆಂಟ್ ಎಂಪ್ಲಾಯೀಸ್ ಈಗ ಆಕ್ಟಿವ್ ಆಗಿ ಅಪ್ಸ್ಕಿಲ್ಲಿಂಗ್ ಮಾಡ್ಕೊಳ್ತಾ ಇದ್ದಾರೆ, ಹೊಸ ಕೋರ್ಸ್ಗಳು, ಸರ್ಟಿಫಿಕೇಶನ್ಸ್.
ಹ್ಮ್ ಅದು ಒಳ್ಳೆಯ ಬೆಳವಣಿಗೆ.
ಇನ್ನೊಂದು ಮೂವತ್ತೊಂದು ಪರ್ಸೆಂಟ್ ಜನ ಪರ್ಯಾಯ ಜಾಬ್ ಆಪ್ಷನ್ಸ್ ಅಥವಾ ಬೇರೆ ಕರಿಯರ್ ಪಾತ್ಸ್ ಹುಡುಕ್ತಾ ಇದ್ದಾರೆ.
ಅಂದ್ರೆ ಒಂದ್ ರೀತಿಯಲ್ಲಿ ಪ್ರಿಪೇರ್ ಆಗ್ತಿದ್ದಾರೆ.
ಹೌದು, ಅನಿಶ್ಚಿತತೆ ಇರೋದ್ರಿಂದ.
ಹಾಗಾದ್ರೆ ಫ್ಯೂಚರ್ನಲ್ಲಿ ಜಾಬ್ ಸೆಕ್ಯೂರಿಟಿ ಅನ್ನೋ ಕಾನ್ಸೆಪ್ಟ್ ಅದು ಬದಲಾಗುತ್ತಾ?
ಆ ನೈನ್ ಟು ಫೈವ್ ಜಾಬ್, ಒಂದೇ ಕಂಪ್ನೀಲಿ ಲೈಫ್ ಲಾಂಗ್ ಇರೋದು, ಅದೆಲ್ಲ ಕಡಿಮೆ ಆಗುತ್ತಾ?
ಹೌದು, ಆ ಟ್ರೆಡಿಷನಲ್ ಕಾನ್ಸೆಪ್ಟ್ ಖಂಡಿತ ಕಡಿಮೆ ಆಗ್ತಾ ಇದೆ. ವಿಶೇಷವಾಗಿ low skilled, mid level, repetitive ಕೆಲ್ಸಗಳಿಗೆ ರಿಸ್ಕ್ ಜಾಸ್ತಿ ಇದೆ.
ಆದರೆ
ಆದರೆ ಇದು ಕತೆಯ ಒಂದ್ ಸೈಡ್ ಅಷ್ಟೇ. ಯಾರು ಎ I literate ಇದ್ದಾರೋ, ಹೊಸ ಟೆಕ್ನಾಲಜಿ ಅಡಾಪ್ಟ್ ಮಾಡ್ಕೊಳ್ತಾರೋ, ಫ್ಯೂಚರ್ ರೆಡಿ ಸ್ಕಿಲ್ಸ್ ಇರುತ್ತೋ,
ಡೇಟಾ ಸೈಂಟಿಸ್ಟ್, ಕ್ಲೌಡ್ ಇಂಜಿನಿಯರ್ಸ್ ಈ ಥರನಾ?
ಎಕ್ಸಾಕ್ಟ್ಲಿ. ಅವರಿಗೆ ಹೊಸ ಒಳ್ಳೆ ಅವಕಾಶಗಳು ಸೃಷ್ಟಿಯಾಗ್ತಿವೆ. ಟಿಸಿಎಸ್ ಕಾಗ್ನಿಜೆಂಟ್ನ ದೊಡ್ಡ ಇನ್ವೆಸ್ಟ್ಮೆಂಟ್ಸ್ ಇದನ್ನೇ ತೋರಿಸುತ್ತೆ, ಆ ಸ್ಕಿಲ್ಸ್ಗೆ ಡಿಮ್ಯಾಂಡ್ ಇದೆ ಅಂತ.
ಸೊ ಕೊನೆಗೆ ಮುಖ್ಯ ಆಗೋದು ಅಡಾಪ್ಟಬಿಲಿಟಿ ಮತ್ತೆ ಕಂಟಿನ್ಯೂಯಸ್ ಲರ್ನಿಂಗ್ ಅಲ್ವಾ?
ಹೌದು, ಖಂಡಿತವಾಗಿಯೂ. ಹೊಂದಿಕೆನ್ನೋದು ಮತ್ತೆ ನಿರಂತರವಾಗಿ ಕಲಿಯೋದು, ಇದು ಹಿಂದೆಂದಿನಗಿಂತಲೂ ಈಗ ಬಹಳ ಮುಖ್ಯ.
ಹಾಗಾದ್ರೆ ಒಟ್ಟಾರೆಯಾಗಿ ನಾವೇನು ತೀರ್ಮಾನಕ್ಕೆ ಬರ್ಬೋದು? ಭಾರತದ I T job market ಒಂದು ದೊಡ್ಡ ಟ್ರಾನ್ಸ್ಫಾರ್ಮೇಷನ್ ಹಂತದಲ್ಲಿದೆ.
ಹ್ಮ್
ಎ I, global factors ಇವೆಲ್ಲ ಚಾಲೆಂಜ್ ತರ್ತಾ ಇದ್ರೆ, ಇನ್ನೊಂದು ಕಡೆ ಹೊಸ ಸಾಧ್ಯತೆಗಳನ್ನು ತೆರೀತಾ ಇವೆ.
ಹೌದು, ಕಂಪನಿಗಳ ಪಾಲಿಸಿಗಳು ಟಫ್ ಆಗ್ತಿವೆ ನಿಜ. ಆದ್ರೆ ಅದೇ ಕಂಪನಿಗಳು ಗ್ರೋತ್ನಲ್ಲೂ ಇನ್ವೆಸ್ಟ್ ಮಾಡ್ತಿವೆ.
ಉದ್ಯೋಗಿಗಳ ಜವಾಬ್ದಾರಿ ಜಾಸ್ತಿ ಆಗಿದೆ. ಬದಲಾವಣೆಗೆ ರೆಡಿ ಇರಬೇಕು, ಹೊಸದು ಕಲಿತಾ ಇರಬೇಕು.
ಕರೆಕ್ಟ್. ಇಲ್ಲಿ ನಮಗ ನಾವೇ ಕೇಳ್ಕೋಬೇಕಾದ ಒಂದು ಪ್ರಶ್ನೆ ಇದೆ ಅನ್ಸುತ್ತೆ.
ಅದೇನು?
ಈ ಎ I driven ಜಗತ್ತಿನಲ್ಲಿ ಕೆಲಸ ಅಥವಾ ಉದ್ಯೋಗ ಅನ್ನೋದರ ಅರ್ಥವೇ ಬದಲಾಗ್ತಿದ್ಯಾ? ಮುಂದಿನ ದಿನಗಳಲ್ಲಿ ಆ, ಮನುಷ್ಯರ ಪ್ರತಿಭೆ ಮತ್ತೆ ಮಷೀನ್ ಇಂಟೆಲಿಜೆನ್ಸ್ ಇವೆರಡರ ಕಾಂಬಿನೇಷನ್, ಸಹಯೋಗ ಹೇಗಿರ್ಬೋದು?
ಹ್ಮ್ ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ಮುಂದಿನ ದಿನಗಳು ಹೇಗಿರುತ್ತೆ ಅಂತ ಕಾದ್ ನೋಡ್ಬೇಕು.